ಇಂದು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕುಲ್ಲಚಂಡ ಪ್ರಮೋದ್ ಗಣಪತಿ ಮಾಧ್ಯಮದೊಂದಿಗೆ ಮಾತನಾಡಿ, ಗೋಣಿಕೊಪ್ಪದಲ್ಲಿ ಸುಮಾರು ಹಳೆಯ ನಲವತ್ತು ವರ್ಷ ಕಳೆದಿರುವ ಮೂವತ್ತೈದರಿಂದ ಮೂವತ್ತೆಂಟು ಹಳೆಯ ಕಟ್ಟಡಗಳಿವೆ ಎಂದು ನಮ್ಮ ಗಮನಕ್ಕೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಪರಿಶೀಲನೆ ನಡೆಸುತ್ತಿದ್ದು, ತುಂಬಾ ಶಿಥಿಲ ಅವಸ್ಥೆಯಲ್ಲಿರುವ ಕಟ್ಟಡಗಳು ಕಂಡುಬಂದಲ್ಲಿ ಯಾರು ಕಟ್ಟಡದ ಮಳಿಗೆಯ ಮಾಲೀಕರು ಇರುತ್ತೀರೋ ಅವರೇ ದುರಸ್ತಿಗೊಳಿಸಿಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಅಂತಹ ಕಟ್ಟಡಗಳ ಮಳಿಗೆಗಳಿಗೆ ಪಂಚಾಯತ್ ವತಿಯಿಂದ ಕೊಡುವ ಪರವಾನೆಯನ್ನು ತಡೆ ಹಿಡಿಯಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಪಂಚಾಯತ್ ಅಧ್ಯಕ್ಷರು ತಿಳಿಸಿರುತ್ತಾರೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾನು ಪ್ರಮೋದ್ ಗಣಪತಿ, ಅಧ್ಯಕ್ಷರು, ಗೋಣಿಕೊಪ್ಪ ಗ್ರಾಮ ಪಂಚಾಯತ್. ಮೊನ್ನೆ ದಿನಾಂಕ ತಾರೀಕು ಇಪ್ಪತ್ತರಂದು ಮಧ್ಯಾಹ್ನ ಹೊತ್ತಿಗೆ ಒಂದು ಐತ ಅಹಿತಕರ ಘಟನೆ ಒಂದು ನಡೆದಿತ್ತು. ಮುಖ್ಯ ರಸ್ತೆಯಲ್ಲಿರುವ ಹಿಂದೆ ಏನು ಗೋಣಿಕೊಪ್ಪಲ್ ಮುಖ್ಯ ರಸ್ತೆಯಲ್ಲಿ ಒಂದು ಶಿಥಿಲ ವ್ಯವಸ್ಥೆಯಲ್ಲಿ ಇದ್ದಂಥ ಒಂದು ಕಟ್ಟಡ ಆ, ಧ್ವಂಸ ಆಗಿದ್ದು, ಅಲ್ಲಿ ವ್ಯಾಪಾರ ಮಾಡ್ತಿದ್ದಂತಹ ಒಂದು ಬಿರಿಯಾನಿಯವರು ಮತ್ತು ಇನ್ನೊಂದು ಮಟನ್ ಅಂಗಡಿಯವರು ಅವರು ಯಾವುದೇ ಪ್ರಾಣಾಪಾಯ ಇಲ್ಲದೆ ಪಾರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಗೋಣಿಕೊಪ್ಪಲಿ ಮುಖ್ಯ ರಸ್ತೆಯಲ್ಲಿರುವಂತಹ ಬಹುಶಃ ಮೂವತ್ತ ಆರರಿಂದ ಮೂವತ್ತೆಂಟು ಅಂಗಡಿಗಳು ಇರುವಂಥ, ಅದು ನಲವತ್ತು ವರ್ಷದ ಮೇಲ್ಪಟ್ಟ ಅಂಗಡಿಗಳನ್ನು, ಆ, ಏನು ಶಿಥಿಲ ವ್ಯವಸ್ಥೆಯಲ್ಲಿ ಇರುವಂಥ ಅಂಗಡಿಗಳನ್ನು ಒಂದೋ ಅವರೇ ಸರಿಪಡಿಸ್ಕೋಬೇಕು, ಇಲ್ಲದ್ರೆ ಅದನ್ನು ಏನು ಅದಕ್ಕೆ ವ್ಯಾಪಾರ ರದ್ದು ಲೈಸೆನ್ಸ್ ಕೊಟ್ಟಿದ್ದೀವಿ, ಅದನ್ನು ರದ್ದು ಮಾಡಬೇಕು ಅಂತೇಳಿ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಏನಾಗಲೂ ಹೆಚ್ಚು ಕಡಿಮೆ ಆದಲ್ಲಿ ಅವರು ಅಲ್ಲಿದ ವರ್ತಕರಕರೆ ಅದನ್ನು ತಲೆಗೆ ಇಟ್ಕೋಬೇಕು, ಹೊಸ್ಕೋಬೇಕು ಅಂತೆಲ್ಲ ಇಲ್ಲಿ ನಮ್ಮ ಒಂದು ತೀರ್ಮಾನ ಆಗಿದೆ. ಹಾಗೆ ಎಲ್ಲರೂ ಕೂಡ ಡಿ ಸಿ ನಮ್ಮ ಏನು ನಮ್ಮ ಡಿ ಡಿ ಸಿ ಸಾಹೇಬ್ರು ಹೇಳಿದಾಗ ಇಂಜಿನಿಯರ್ ಮುಖಾಂತರ ಅದನ್ನು ಪರಿಶೀಲಿಸಿ ಅದನ್ನು ಉಪಯೋಗಿಸಲು ಆ, ಉಪಯೋಗಿಸಲು ಮಾತ್ರ ನಾವು ಲೈಸೆನ್ಸ್ ನೀಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀವಿ. ಸ್ಟಾರ್ಟಿಂಗ್ ಇನ್ನೊಂದು ಟೇಕಿ ತೆಗಿಬೇಕಾ?